ಎಲ್ಲರಿಗೂ ಲಾಗ ಈಗ ಕಂಟಿನ್ಯೂ ಮಾಡ್ತೀನಿ ರೀ. ಟೈಮ್ ಅಂತೂ 6 ಆಗ್ಯದ. ಆದ್ರೆ ಇವತ್ತೆಲ್ಲ ಏನೋ ಮನೆ ಅದೆಲ್ಲ ತೊಳಿಬೇಕು ರೀ. ಇವತ್ತಂತೂ ಶುಕ್ರವಾರ ಅಲ್ರಿ, ಇದು ಮೂರನೇ ಲಕ್ಷ್ಮೀ ಪೂಜೆ. ಅಂದ್ರೆ ಈಗ 2 ವಾರ ಆಗ್ಯದ, ಇದು ಮೂರನೇ ವಾರದ. ಹೂವಂತೂ ಆಗ್ಯಾವ್ರಿ ದಂಡಿಗೆ. ಕಡ್ದ ಒಂದಿಷ್ಟು ದಂಡಿ ಕಟ್ಟಬೇಕು. ಯಾಕಂದ್ರೆ ಇಲ್ಲಿ ನಮ್ಮೂರಾಗಂತೂ ಈಗ ದಂಡಿ ಸಿಗಂಗಿಲ್ಲ ರೀ. ಹೋದ್ರೆ ಅಫ್ಜಲ್ಪುರ್ ಹೋಗಿನೇ ತರಬೇಕು. ಅದಕ್ಕೆ ಲಾಸ್ಟಿನ ವಾರ ಅಲ್ಲಿಯೇ ತಂದ್ರೆ ಆಯ್ತು ಅಂತೇಳಿ ಇಲ್ಲೇ ಇದೆ. ಸ್ವಸ್ತಿಕ್ ಹೂವು ಇರ್ತಾವಲ್ರಿ, ಅದ್ರದ್ದೇ ಕಟ್ತಿದ್ದ. ಈಗ ಮೊದ್ಲಿಗೆ ಫಟ್ ಫಟ ಅಂತ ಕಸ ಹೊಡೆದ ಮನೆ ತೊಳ್ಕೊಂಬರ್ಬೇಕ್ರಿ. ದಾಸವಾಳ ಹೂವು ಎರಡು ಅವನಲ್ಲ, ಸಾಕು ಬಿಡಿ ಆಡಿದ್ರು. ಎಲ್ಲಿ ಮಾತ ಅಲ್ಲಿ ಹೊಲಕ್ಕೆ ಬರಲ್ಲ, ಸಾಕು ಬಿಡು. ನಮ್ಮ ಚೆನ್ನು ಅಂತೂ ಒಂದಿಷ್ಟು ಬಾಣ ತಿಕ್ಕಾಗತ್ತೇಳ್ರಿ. ನಮ್ಮ ಗೌಡು ಇಷ್ಟ ಹೂವು ಕಡ್ದಿಟ್ಟನ ದಂಡಿ ಲಕ್ಷ್ಮಿಗೆ. ಚಲ್ತಾವ ಸೊಕ್ಕ ಸಾಕು.
ಈಗಂತೂ ಮನೆ ಎಲ್ಲ ಕ್ಲೀನಾಗಿ ಒರ್ಸಕತ್ತಿದ್ರಿ. ಒಳಗಿನ ಎರಡು ಕೊಲಿ ಅಂತೂ ಒರೆಸಿದ್ದೆ. ಅದಕ್ಕೆ ಇದೊಂದು, ಯಾಕಂದ್ರೆ ಇದೊಂದು ಒಂದು ಸ್ವಲ್ಪ ಜಾಸ್ತಿ ಹೊಲ್ಸತ್ತು ರೀ. ಒಳಗಿನ ಎರಡು ಕೊಲಿ ಅಂತೂ ಒಂದು ಸ್ವಲ್ಪ ಪಾಲಿಸ್ ಪರ್ಸಿವ, ಅದಕ್ಕಾಗಿ ಹೊಲ್ಸಾದ್ರೂ ಒಂದು ಸ್ವಲ್ಪ ಒರೆಸ್ಕೊಂಬರ್ಬೋದು. ಇದಂತೂ ಒಂದು ಸ್ವಲ್ಪ ಬ್ರಸ್ಲೆ ಅದು ತಿಕ್ಕಿದ್ರೇ ಸ್ವಚ್ಛ ಆಗ್ತದೆ. ಹಾಗಾಗಿ ಇದಂತೂ ಸ್ವಲ್ಪ ತಿಕ್ಕಿ ತೊಳೆಯತ್ತಿದ್ರಿ. ನಮ್ಮ ಚೆನ್ನು ಅಂತೂ ಒಂದಿಷ್ಟು ಬಾಂಡೆ ಇದ್ದವು ರೀ. ಅದಕ್ಕೆ ಇವತ್ತು ಪೂಜೆ ಅದೆಲ್ಲ ಲೇಟ್ ಆಗ್ತದವ, ಅದಿಷ್ಟು ಬಾಂಡ್ಯಾರೆ ತೊಳಿಯೋಣ ಒಂದಿಷ್ಟು ಬಾಂಡೆಗಳು ತೊಳಿಗತ್ತಿದ್ದಳು. ಹುಡುಗರಂತೂ ಸಾಲಿಗೆ ದೌಡ್ ಹೋಗ್ತಾರೆ ರೀ. ಟೈಮ್ ಭೀ ಈಗ 7:30 ಆಗ್ಯದ. ಇದಿಷ್ಟು ಮನೆಯೆಲ್ಲ ತೊಳ್ಕೊಂಡು ಪೂಜೆ ಮಾಡ್ಬೇಕಾದ್ರಂತೂ 8 ಆಗ್ತದ. ಅದಕ್ಕಾಗಿ ಆಕಿಗೆ ಇಷ್ಟು ಬಾಂಡೆ ತೊಳೆಯೋಣ, ಚೆನ್ನು ಇಷ್ಟು ಬಾಂಡೆ ತೊಳಿತಾಳೆ ರೀ. ನಾನು ಇದಿಷ್ಟು ಮನೆ ತೊಳಿಬೇಕಿನ್ನ, ಅಡುಗೆ ಮನೆ ಅದೆಲ್ಲ ಅಂತೂ ತೊಳೆಯೋದಾಗ್ಯದ ರೀ. ಡೈಲಿ ಮನೆ ತೊಳಿಬೇಕಾದ್ರಂತೂ ಈ ಮಾಡಾಲಿ ಯಾವುದೇ ಆಗಲಿ ಕ್ಯಾ ಬಾಟಲ್ ತೊಳೆಯೋದಾಗಂಗಿಲ್ಲ ರೀ. ಸುಮ್ಮ ಯಾವಾಗರೇ ಭಾಳ ಹೊಲ್ಸಾಗ್ಯಾವ ಅಂದ್ರೆ ಇಷ್ಟೇ ತೊಳಿತೀನಿ, ದಿನ ಅಂತೂ ತೊಳೆಯೋದಾಗಂಗಿಲ್ಲ. ಈಗ ಮನೆ ಅದೆಲ್ಲನೂ ತೊಳೆದಾಯ್ತು ರೀ. ಈ ಕಡೆದಾಗ ಗಾಡಿ ನಿಂದರ್ಸೋದು ಭೀ ಮುಂಜಾನೆ ದೌಡನೆ ಹೋಗಿದ್ರು ಅವರು ಹೊಲಕ್ಕೆ.
ಎಷ್ಟಕ್ಕಂದ್ರೆ 6ಕ್ಕೆ ಹೋಗಿದ್ರಿ. ಅದಕ್ಕೆ ಅದು ಭೀ ಖುಲ್ಲಾಗಿತ್ತು ಅಡ್ಗೆ ಅಂದ್ರೆ ಗಾಡಿ ನಿಂದ್ರಿಸೋದು ಭೀ ಅದೊಂದು ತೊಳೆದು ಬಿಟ್ಟು ಅದೊಂದು ಅಂತೂ ಗಾಡಿ ಜಾಸ್ತಿ ತಲೆ ನಿಂದ್ರಿಸ್ತಾರಲ್ರಿ, ಅಂದ್ರೆ ಕಾಯಂ ತೊಳೆಯೋದಂತೂ ಆಗಂಗಿಲ್ಲ. ಏನೋ ಗಾಡಿ ಅದು ತೊಗೊಂಡು ಹೋಗಿದ್ರಂದ್ರೆ ಖುಲ್ಲ ಆಯ್ತಂದ್ರೆ ಇಷ್ಟೇ ತೊಳಿತೀನಿ, ಇಲ್ಲಾಂದ್ರೆ ಇಲ್ಲ. ಇದು ಅಂತ ಒಂದು ಸ್ವಲ್ಪ ಫ್ಯಾನ್ ಹಚ್ಚಿದ್ರಿ ತನಕ ಅಂತೂ, ಯಾಕಂದ್ರೆ ಹುಡುಗರ ಹಿಂಗೆ ತೊಳೆದ್ರಾಗ ಹಿಂಗೆ ಒಳಗೆ ಹೋಗ್ಬಿಡ್ತಾರೆ. ಒಂದು ಸ್ವಲ್ಪ ಕಾಲು ಜಾರಿದ್ರಂತೂ ಭಾಳ ಹೈರಾಣ್ರಲ್ಲಿ. ಅದಕ್ಕಾಗಿ ಫಸ್ಟೇ ಮನೆ ತೊಳೆದ್ರ ಪ್ಯಾನ್ ಹಚ್ಚಿಬಿಟ್ಟಿದ. ಇದೆಲ್ಲ ಹೊರಗಿಂದೆಲ್ಲ ಪಡ್ಸಲ್ಗಿ ಅಂತೂ ಏನು ಟೆನ್ಷನ್ ಇಲ್ಲರಿ, ತಾನೇ ಆರಿ ಬಿಡ್ತದ. ಇದು ನೀರು ಹಸಿ ಇದ್ರೆ ಭೀ ಏನೂ ಇಲ್ಲ, ಯಾಕಂದ್ರೆ ಇವೆರಡೇ ಕೊಯ್ದು ಒಂದು ಸ್ವಲ್ಪ ಹುಡುಗರೆಲ್ಲ ಹಂಗೆ ಹಿಂಗೆ ಓಡಾಡ್ಕೊತ ನಿಂದಿರ್ತಲ್ರಿ, ಸ್ವಲ್ಪ ಕಾಲು ಜಾರದಂತೂ ಭಾಳ ಹೈರಾಣ. ನಮ್ಮ ಚೆನ್ನು ಅಂತೂ ಜಳಕ ಅದೆಲ್ಲ ಮಾಡಿದಳ್ರಿ. ಒಂದು ಸ್ವಲ್ಪ ಲಕ್ಷ್ಮಿ ಕುಂದರ್ಸಕ್ಕೆ ಪಳಿ ಅದು ಅಂದರೆ ಚೌಕಿ ಮಣೆದು ರೆಡಿ ಮಾಡತ್ತಿದ್ದಳು. ನಾನು ಒಲೆ ಮೇಲೆ ಹಂಗಂತೂ ಒಂದಿಷ್ಟು ಬ್ಯಾಳೆ ಹಾಕಿದ್ರಿ, ಲೇಟ್ ಆಗ್ತದಂತ ಹೇಳಿ ಕೇಸಿಂದ. ಈ ಕಡೆ ಎಲ್ಲ ಪೂಜೆ ಅದಾಗತಕ್ಕ ಅಂತೂ ಬ್ಯಾಳೆ ಅದು ಕುದೀತಾವ ಅಂತೇಳಿ ಕೇಸಿಂದ ಬ್ಯಾಳೆ ಹಾಕಿದ್ದ.
ಮುಂಜಾನೆ ಎಳ್ದಾಗ ಒಂದಿಷ್ಟು ಹುಂಚಿ ಪಲ್ಯ ತೊಗೊಂಡಿದ್ರು ಒಂದು ಸೋಡ. ಅಂದ್ರೆ ನಮ್ಮ ಹಳ್ಳಿಗದಾಗಂತೂ ಜಾಸ್ತಿ ಬಾಡಲ್ಲಿ ಏನೂ ಬರೋಂಗಿಲ್ಲ. ನಾವು ಏನೋ ಬಾಡ ಹಿಂಗೆ ಏನರ ತರಕಾರಿ ತೊಗೋಬೇಕಾದ್ರಂತೂ ಸಂತೆ ದಿನ ಇಷ್ಟೇ ತೊಗೋಬೇಕು. ಯಾಕಂದ್ರೆ ಇಲ್ಲಿ ಮತ್ತೆ ಮತ್ತೆ ಸಂತೆ ಅಂತೂ ಸನಿ ಸಿಗಂಗಿಲ್ಲ ರೀ. ಅದಕ್ಕಾಗಿ ಎಷ್ಟೇ ಸಂತೆ ತೊಗೊಂಡ್ರು ಫ್ರಿಜ್ ಅದು ಏನಿದ್ರೆ ಏನೂ ಆಗಂಗಿಲ್ಲ. ನಮ್ಮ ಮನೆಗಂತೂ ಫ್ರಿಜ್ ಅದು ಏನಿಲ್ಲಲ್ಲ ರೀ, ಹಾಗಾಗಿ ನಾನು ಜಾಸ್ತಿ ಬಾಣೆ ತೊಗೊಂಡು ಇಡಂಗಿಲ್ಲ. ಅಷ್ಟೇ ಒಂದಿನ ಎರಡು ದಿನ ಆಗೋಷ್ಟು ಇಷ್ಟೇ ತೊಗೊಂಡಿರ್ತೀನಿ, ಯಾಕಂದ್ರೆ ಬಾಡಿ ಹೋಗ್ಬಿಡ್ತದೆ ಅದು. ಅದಕ್ಕೆ ಈಗ ಒಂದಿಷ್ಟು ಹುಂಚಿ ಪಲ್ಯ ಬಂದೈತ್ರಿ ಇವತ್ತು. ಅದಿಷ್ಟು ಹುಂಚಿ ಪಲ್ಯ ಇಟ್ಟು ತೊಳೆದು ಕಿಸಿಂದ ಒಂದಿಷ್ಟು ಸೋಸಿ ಇಟ್ಟಿದ್ದ ಪಲ್ಯನೇ ಅದಿಷ್ಟು ಪುಂಡಿ ಪಲ್ಯ. ನಾನಂತೂ ಪೂಜೆ ಅದು ಮಾಡಿ ಬರತಕ್ಕ ಅಂತೂ ಬ್ಯಾಳೆ ಅಂತೂ ಕುದ್ದಿರ್ತಾವಲ್ಲ ರೀ. ಅದಕ್ಕಾಗಿ ಮೊದಲಿಗೆ ನಾನು ಒಲೆ ಸಾರಿಸ್ಕೊಂಡು ಜಳಕ ಮಾಡಿ ನಾನು ಬ್ಯಾಳೆ ಹಾಕಿದ್ದು ಒಲೆ ಮೇಲೆ ಆ ಕಡೆ ಕುದೀತಾವೆ ಅಂಥೇಳಿ. ಇಲ್ಲಿ ಬರತಕ್ಕ ಅಂತೂ ನಮ್ಮ ಚೆನ್ನು ಅಂತೂ ಮಣಿ ರೆಡಿ ಮಾಡಿದಳು ರೀ. ಇನ್ನೇನು ಪೂಜೆ ಅದು ನಾ ಮಾಡ್ಬೇಕು ರೀ. ಇವತ್ತು ಅಡ್ಗೆನೂ ಭಾಳ ಲೇಟ್ ಆಗಂಗೆ ಕಾಣ್ತದ. ಈ ಶುಕ್ರವಾರಕ್ಕೊಮ್ಮಂತೂ ಭಾಳ ಗಡಿಬಿಡಿ ಆತದ ಕೆಲಸ ಅಂತದ, ಮನೆ ಕೆಲಸ ಅಂತೂ. ಏಕೆಂದ್ರೆ ಮುಂಜಾನೆ ಎಲ್ಲ ಮನೆ ಒರೆಸ್ಕೊಳ್ಳೋದು ಮತ್ತು ಪೂಜೆ, ಅದ್ರಾಗ ಬೇರೆ ಹೊಲಕ್ಕಂತೂ ಹೋಗೋದಿರ್ತಲ್ಲ ರೀ. ಮಳೆಗಿನ ಬಂದಿದ್ರಂತೂ ಅಷ್ಟೇ, ಏನು ಅಷ್ಟೇನು ಟೆನ್ಷನ್ ಆಗಲ್ಲ ಕೆಲಸ ಆಗೋದು ಮಾಡೋದು ಮನೆ ಕೆಲಸ ಅಂತೂ. ಅದ್ರಾಗ ಇಷ್ಟು ಇವತ್ತಂತೂ ಗಾಳಿ ಬಿಸಿಲು ಬಿದ್ದಿತ್ತು ಒಂದು ಸ್ವಲ್ಪ. ಹೋಗ್ಬೇಕು ಹೊಲಕ್ಕೆ, ಏನ ಕಸ ಅದು ತೆಗಿಯೋದ ರೀ. ಭಾಳ ಹುಲ್ಲಾಗಿತ್ತು ಹೊಲ್ದಾಗ, ಹತ್ತಿ ಹೊಲ್ದಾಗ. ಅದಕ್ಕೆ ಅವ್ರೂ ಮುಂಜಾನೆ ಹೋಗಿದ್ರು ಧಾರವಾಡ. ನಾನು ಒಂದಿಷ್ಟು ಬಡ ಬಡ ಲಕ್ಷ್ಮೀ ಪೂಜೆ ಮಾಡ್ಕೇಸಿಂದ ಒಂದಿಷ್ಟು ಅಡ್ಗೆ ಮಾಡಿ, ನಾ ಟೈಮ್ ಅಂತೂ ಈಗ 8 ಆಯ್ತು ರೀ. ಎಲ್ಲ ಮಾಡಿ ಮನೆ ಅದು ಒರ್ಸ್ಕೊಂಬರೋದ್ರಾಗ ಇನ್ನೇನು ನಾನು ಪೂಜೆ ಮಾಡ್ತೀನಿ ರೀ. ನಮ್ಮ ಜಟ್ಟು ಅಂತೂ ಜಳಕ ದೌಡ್ ಎದ್ದ ಜಳಕ ಮಾಡಿ ಇಷ್ಟು ಉದ್ದ ಇವತ್ತಿ ಪಟ್ಟ ಹರ್ಚ್ಕೊಳಕತ್ತಿದ್ದಾನೆ ರೀ. ಮತ್ತು ಅದ್ರಾಗ ಬೇರೆ ಹಾಯ್ ಬೇರೆ ಮಾಡ್ತಾನೆ. ಅವಂತೂ ಜಳಕ ಭಾಳ ದೌಡ್ ರೆಡಿ ಆಗಿಬಿಡ್ತಾನೆ ರೀ. ಸಾಲಿಗೆ ನಾ ಏನೋ ಅಡುಗೆ ಮಾಡಿದ್ದಿರಲ್ಲ, ಅವಾಗೇ ರೆಡಿ ಆಗಿಬಿಡ್ತಾನೆ. ಇನ್ನು ಲಕ್ಷ್ಮಿಗೆಲ್ಲ ನಾನು ಮಣಿಯದು ರೆಡಿ ಮಾಡತ್ತಿದ್ರಿ. ಇನ್ನು ಇದು ಫಸ್ಟ್ ಲಕ್ಷ್ಮಿ ಕುಂದರ್ಸ್ತಂದ್ರೆ ಹಿಂದಿಂದೆಲ್ಲ ಕೆಲಸ ಅಂತೂ ದೌಡ್ ದೌಡ್ ಆಗಿಬಿಡ್ತದೆ ರೀ. ಯಾಕೆಂದರೆ ಮೊದ್ಲು ನಾನು ಮುಂಜಾನೆ ದೌಡ್ ಎದ್ದು ಅಡುಗೆ ಮಾಡ್ಕೊತ ನಿಂತಂದ್ರೆ ಮತ್ತು ಪೂಜೆ ಮಾಡ್ಲಿಕ್ಕೆ ಲೇಟ್ ಆಗ್ತದೆ ಅಂತ ಹೇಳ್ಕೇಸಿಂದ ಇದೊಂದೇ ಟೆನ್ಷನ್ ರೀ. ಮೊದಲಿಗೆ ಫಸ್ಟ್ ಲಕ್ಷ್ಮಿ ಕುಂದರ್ಸ್ತಾರಂತೂ ಹಿಂದಿಂದು ಎಲ್ಲ ಕೆಲಸನೂ ಏನು ಡೈಲಿ ಮಾಡೋದಿರುತ್ತಲ್ಲ ರೀ, ದೌಡ ಆಗಿಬಿಡ್ತದೆ. ಅದಕ್ಕಾಗಿ ನಾನು ಫಸ್ಟ್ ಬಂದು ಜಳಕ ಮಾಡಿ ಬಂದು ಕೇಸಿಂದ ಮೊದಲಿಗೆ ನಾನು ಲಕ್ಷ್ಮೀನೇ ಕುಂದರ್ಸಾಕತ್ತಿದ್ರಿ. ನಮ್ಮ ಚೆನ್ನು ಅಂತೂ ಒಂದಿಷ್ಟು ಸ್ವಲ್ಪ ಸ್ವಲ್ಪ ಹೆಲ್ಪ್ ಆತಿದ್ದಳು, ಏನು ರೀ ಹಿಂಗೆ ತೊಗೊಂಬರೋದು ಮಾಡೋದು ಅಂದ್ರೆ ಇಂಥದ್ದೆಲ್ಲ ಅಂತೂ ಜಾಸ್ತಿ ಏನು ಬರಂಗಿಲ್ಲ ರೀ ಆಕಿಗೆ. ಏನೋ ಸಣ್ಣಗೆ ಬರಲ್ಲ ರೀ, ಸುಮ್ಮ ಏನೋ ಒಂದು ಸ್ವಲ್ಪ ಕೈಯಾಗ ಅದು ಮಾಡ್ತಾಳೆ. ಆ ದಂಡಿ ಕಟ್ಟಕ್ಕಂತೂ ಒಂದಿಷ್ಟು ಹೂವು ಅಂತೂ ಕಡ್ದು ಇಟ್ಟಿದ್ದೇವೆ ರೀ. ಅದ್ರ ಏನೋ ದಂಡಿ ಅಂತೂ ಕಟ್ಟಿದ್ದಿಲ್ಲ. ನಾನಂತೂ ಡೈಲಿ ಲಕ್ಷ್ಮಿ ಕುಂದರ್ಸ್ತಾರಂತೂ ಆ ದಂಡಿ ಇಲ್ಲೇ ಒಂದು ಸ್ವಲ್ಪ ದೂರ ಅದರ ದಂಡಿ ತರಬೇಕಾದ್ರೆ ಅಲ್ಲಿಯೇ ತರ್ತಿದ್ದೆವು. ಆದ್ರೆ ಹುಡುಗರಂತೂ ನಮ್ಮ ಗೌಡು ಹೋಗಂದ್ರೆ ವಲ್ಲನ್ನು, ಅದಕ್ಕಾಗಿ ಇಲ್ಲೇ ಮನೆ ಕಟ್ಟಿದ್ರಾಯ್ತು. ಹೂವು ಅಂತೂ ಭಾಳ ಇದ್ದವು ರೀ ಇವತ್ತು, ಒಂದು ಗಂಗಾಳ ಹೂವು ಇದ್ದವು. ಅದಕ್ಕೆ ಹಿಂದ್ಗಡೆ ಪೂಜೆ ಮಾಡಿ ದಂಡಿ ಕಟ್ಟಿದ್ರಾಯ್ತು ಅಂಥೇಳಿ ಹೂವನ್ನು ಕಡ್ದು ಇಟ್ಟೀನಿ. ಒಂದಿಷ್ಟು ಎರಡು ಸಮಯ ಹಚ್ಚಾತಿದ್ರು.
ಮೊದಲಿಗೆ ನಾನಂತೂ ಒಂದಿಷ್ಟು ಎರಡು ಸಮಯ ಹಚ್ಚಿ ಇಡ್ಲತ್ತಿದ್ರಿ. ಇನ್ನೇನು ಪೂಜೆ ಮಾಡಬೇಕು. ಅದರ ದಂಡಿ ಅಂತೂ ಹಿಂದ್ಗಡೆ ಆ ಲಕ್ಷ್ಮಿ ಕುಂದಿರ್ಸಿದ ಮೇಲೆ ಬಡ ಬಡ ದಂಡಿ ಕಟ್ಟಿ ಪೋಣಸ್ಕೆಸಿಂದ ಕಟ್ಟಿದ್ರಾಯ್ತು ಅಂತ ಕೇಸಿಂದ ಹೂವು ಎಲ್ಲ ಒಂದು ಜರ ಪಕ್ಕಕ್ಕೆ ತೆಗೆದಿಟ್ಟು ಕೇಸಿಂದ ಪೂಜೆ ಮಾಡತ್ತಿದ್ರಿ. ಈಗ ಎಲೆ ಅಂತೂ ಒಲೆ ಎದುರಿಗೆ ಇಡ್ತೀನಿ ರೀ ನಾನು. ಇದೊಂದು ಕಿರೀಟ ತೊಗೊಂಡು ಬಂದಿದ್ರಿ, ಚಂದ ಕಾಣ್ತದೆ ಅಂತ ಹೇಳ್ಕೇಸಿಂದ ಹೋದ ವಾರ ಸಂತ್ಯಾಗೆ ತೊಗೊಂಡು ಬಂದಿದ್ದೆ. ಆದ್ರೂ ಅದು ಲಕ್ಷ್ಮಿ ಟ್ಯಾಂಗ್ ಇರುತ್ತಲ್ಲ ರೀ, ಅದ್ರ ಮಾಪಿಗೆ ಚಂದ ಇತ್ತು ಕಿರೀಟ ಭೀ. ಇನ್ನು ಮೊದಲಿಗೆ ನಾನು ಒಂದು ಒರೆಕ್ ಕಲರ್ದಿದ್ದು ಬ್ಲೌಸ್ ಹಚ್ಚಿದ್ರೆ ನಾನು ಜಂಪರ್ ಪೀಸ. ಅದ್ರ ಮೇಲೆ ನಾನು ಇದು ಗುಂಗಾಟ್ ಇರುತ್ತಲ್ಲ ರೀ, ಅದೇ ಗುಂಗಾಟ್ ಹಾಕ್ತಿದ್ದೆ. ಅವೆಲ್ಲ ಇನ್ನೂ ಒಂದು ಸ್ವಲ್ಪ ದಂಡಿ ತೆಗಿ ಹಾಕ ಎಳಿಗೆ ಮತ್ತೆ ತೆಗೆದು ದಂಡಿ ಕಟ್ಟಳಿಗೆಲ್ಲ ತೆಗಿಬೇಕು. ಅದನ್ನು ದಂಡಿ ಕಟ್ಟತಕ್ಕ ಇರಲಿ ಅಂತ ಕೇಸಿಂದ ನಾನು ಎಲ್ಲನೂ ಹಚ್ಚಿಬಿಟ್ಟಿದ್ದೆ ಈಗ. ಈ ಪೂಜೆ ಆದ್ರ ಎಲ್ಲ ಲಕ್ಷ್ಮೀ ಸಾಮಾನು ಭೀನು ಒಂದು ಕ್ಯಾರಿ ಬ್ಯಾಗ್ದಾಗೆ ಹಾಕಿ ತೆಗೆದಿಡ್ತಿದ್ರಿ. ಯಾಕಂದ್ರೆ ಹುಡುಗರೆಲ್ಲ ಆ ಕಡೆ ಈ ಕಡೆ ಎಲ್ಲ ಇದು ಮಾಡಿಬಿಡ್ತಾರೆ ಬಳಿಯದ ಅಂತ ಹೇಳ್ಕೇಸಿಂದ. ಈ ಸಲ ಅಂತೂ ಜಾಸ್ತಿ ಏನೋ ಹಣ್ಣು ಸಿಕ್ಕಿದ್ದಿಲ್ಲ ರೀ ಸಂತ್ಯಾಗ, ಅದಕ್ಕೆ ಒಂದು 5 ಥರ ಹಣ್ಣು ಸಿಕ್ಕಿವು. ಅವೇ ಒಂದು 5 ಥರ ಹಣ್ಣು ಇಟ್ಟು ಪೂಜೆ ಮಾಡತ್ತಿದ್ದೆ ಈಗ. ಪೂಜೆ ಅಂತೂ ಆಯ್ತು ರೀ ಇನ್ನು. ಆದ್ರೆ ಇನ್ನೂ ಅಷ್ಟು ದಂಡಿ ಕಟ್ಟಿ ದಂಡಿ ಕಟ್ಟತಕ್ಕಂತೂ ಪೂರ್ತಿ ಪೂಜೆ ಆಗಂಗಿಲ್ಲ. ಅದ್ರಾಗ ಇಷ್ಟ ನಮ್ಮ ಜಟ್ಟುಂದಂತೂ ಭಾಳ ಕಿರಿಕಿರಿ ಮುಂಜಾನೆ ಎಳೆದಾಗ ಸಾಲಿಗೆ ಹೋಗ್ಬೇಕಾದ್ರೆ. ಗೌಡನ ಕೂಡ ಏನೋ ಜಗಳ ತೆಗೆದು ಬಂದು ನನ್ನ ಬಲ್ಯಾಗ ನಿಂತಿದ್ದನು. ಪೂಜೆ ಅಂತೂ ಚೆಂದಾಗೈತ್ರಿ. ಇನ್ನೊಂದು ಸ್ವಲ್ಪ ಅಂದ್ರೆ ಕಳಸ ಅದು ಹಚ್ಚಿದ್ದಿಲ್ಲ ನಾನು, ಏನೋ ಆದ್ರೆ ಕಳಸ ಹಚ್ಬೇಕು ಈಗ. ಮೊದಲೇ ಲಕ್ಷ್ಮಿ ಕುಂದರ್ಸ್ಬಿಟ್ಟಿನಿ ಅಂತ ಹೇಳ್ಕೇಸಿಂದ ಒಂದು ಸಿಟ್ಟ ಕಳಸ ಬೆಳಗಿ ಬಿಟ್ಟಿದ್ದೆ ನಾನು. ಇಲ್ಲಂತೂ ನಮ್ಮ ಗೌಡು ಹೂವು ಪೊಣ್ಸಕತ್ತಾನ ರೀ ಲಕ್ಷ್ಮಿಗೆ.
ನಮ್ಮ ಜಟ್ಟು ಅಂತೂ ಊಟ ಮಾಡತ್ತಾನ್ರಿ. ಸಾಲಿಗಂತೂ ರೆಡಿಯಾಗಿ ನಿಂತಾನ ದೊಡನೆ. ಟೈಮ 8:30 ಅಲ್ಲತ್ತದ, ಇನ್ನು 9ಕ್ಕೆ ಹೋತಾರ ಸಾಲಿಗೆ. ಒಂದಿಷ್ಟ ಬ್ಯಾಳಿ ಕುದಿಸಿದ, ಅದಕ್ಕೆ ಬ್ಯಾಳಿ ಚಪಾತಿ ಉಳತನ. ಏನೋ ಅಡ್ಗೆ ಮಾಡ್ಬೇಕು ನಾನು. ಒಂದಿಷ್ಟ ದಂಡಿಗೆ ಹೂವು ಪೊಣ್ಸತ್ತಿದ್ರಿ. ಲಕ್ಷ್ಮಿ ಅಂತ ಕುಂದಿರ್ಸೀನಿ, ಆದ್ರೆ ದಂಡಿದಂತೂ ಭಾಳ ಹೈರಾಣ ಅದ ರೀ. ಅದಕ್ಕೆ ಒಂದಿಷ್ಟು ಕಡ್ದಿದ್ದ ಗೌಡು ಹೂವು ನಾ ಪೊಣಸ್ತೀನಿ ತಾ ಅಂತೇಳಿ ಗೌಡು ಪೊಣ್ಸತ್ತನ. ನಾನು ಏನೋ ಹಿಟ್ಟು ನಾದ್ಬೇಕು ರೀ. ಬ್ಯಾಳಿ ಕುದ್ದವ, ಬ್ಯಾಳಿ ಅಂತ ಕುದ್ದವ್ರೀಗ ಒಂದು ಸ್ವಲ್ಪ ಸಾರು ಪಾಣೆ ಹೊಡಿತೀನಿ.
ಈ ಬೆಳಿಗ್ಗೆ ಮಾಡೋ ವಿಡಿಯೋಕ್ಕಂತೂ ವಾಯ್ಸ್ ಓವರ ಜಾಸ್ತಿ ಕೊಡ್ಬೇಕ್ರಿ ನಾನು. ಯಾಕಂದ್ರೆ ಈಗ ಸಣ್ಣ ತಿಂಗಳು ಬೇರೆ ಅದಲ್ರಿ. ಗುಡಿ ಒಳಗೆ ಎಲ್ಲೇ ದೇವಸ್ಥಾನದಲ್ಲಂತೂ ಹಾಡಂತೂ ಜಾಸ್ತಿ ಹಚ್ಚಿರ್ತಾರೆ. ಮುಂಜಾನೆ ಆದಾಗ ರುದ್ರದು ಓದೋದು ಇರ್ತಲ್ಲ ರೀ, ಹಾಗಾಗಿ ಮುಂಜಾನೆ 7 ಗಂಟೆನೇ ಚಾಲು ಆಗ್ತದೆ ರೀ ಹಾಡು. ಅದು ಆದ್ರೆ 8-9ರ ತನಕ ಹಾಡು ಇರ್ತಾವೆ. ಅದಕ್ಕಾಗಿ ಮುಂಜಾನೆ ವಿಡಿಯೋಕ್ಕಂತೂ ಪೂರ್ತಿ ವಿಡಿಯೋ ನಾನು ವಾಯ್ಸ್ ಓವರ್ ಕೊಟ್ಟೆ ಮಾಡ್ಬೇಕು ರೀ. ಇನ್ನೇನು ನಮ್ಮ ಗೌಡು ಒಂದಿಷ್ಟು ಹೂವು ಪೋಣ್ಸಪ್ಪ, ನಾನು ಅದಿಷ್ಟು ಹೂವು ಪೋಣ್ಸಾಕತ್ತೀನಿ ರೀ. ನಾನು ಇದಿಷ್ಟು ಬ್ಯಾಳೆ ಅಂತೂ ಕುದ್ದವ್ರೀಗ, ಅದಕ್ಕೆ ಬ್ಯಾಳೆ ಸಾರು ಪಾಣೆ ಹೊಡ್ಲತ್ತೀನಿ. ವಾಯ್ಸ್ ಒಂದು ಸ್ವಲ್ಪ ಕ್ಲಿಯರ್ ಬರ್ಲಾಗೈತೆ ರೀ, ಯಾಕಂದ್ರೆ ಜಾಸ್ತಿ ಆ ದನಿ ಬಿದ್ದು ಬಿಟ್ಟಿತ್ತು, ಆ ಥರ ಆಗಿತ್ತು. ಅದಕ್ಕೆ ಈ ವಿಡಿಯೋಕ್ಕಂತೂ ವಾಯ್ಸ್ ಬರಾಬರಿ ಬರ್ಲಾಗಿತ್ತು. ಇನ್ನು ಹಾಡು ಅಂತೂ ಭಾಳ ಬಂದಿತ್ತು ರೀ ಇದ್ರಾಗ ವಿಡಿಯೋದಾಗ, ಕಾಪಿ ರೈಟ್ ಬರುತ್ತಲ್ಲ ರೀ. ಅದಕ್ಕಾಗಿ ನಾನು ದನಿ ಹಂಗೆ ಕಿರ್ದಿರ್ಲಕ್ಕಂತ ಹೇಳ್ಕೇಸಿಂದ ವಾಯ್ಸ್ ಓವರ್ ಕೊಡ್ಲತ್ತಿದ. ಇನ್ನು ಸಾಂಬಾರಂತೂ ಪಣೆ ಕೊಡ್ಲತ್ತೀನಿ ರೀ. ಆಟಾಟಿಗೆ ನಮ್ಮ ಗೌಡು ಅಂತೂ ಹೂವು ಪೋಣ್ಸಿರ್ತಾನೆ, ಅದ್ರಕ್ಕ ಪೋಣ್ಸಿಡಪ್ಪ ನಾ ದಂಡಿ ಮಾಡ್ತೀನಿ ಅಂದಿದ್ದ. ಇದಿಷ್ಟು ಸಾಂಬಾರು ಪಣೆ ಕೊಡೋ ತನಕ ಅಂತೂ ದಂಡಿ ಅಂತೂ ಆಗಿರ್ತದೆ ರೀ. ಅದಕ್ಕೆ ಒಂದಿಟ್ಟು ಮಾಡ್ಕೆಸಿಂದ ಹೋಗಿ ಲಕ್ಷ್ಮಿಗಿನ ದಂಡಿ ಕಟ್ಟಿ ಬರಬೇಕು. ಆ ಮುಂಜಾನೆ ದೌಡನೆ ಕಟ್ಬೋದಿತ್ತು ರೀ, ಆದರೆ ಒಂದು ಸ್ವಲ್ಪ ಕೆಲಸ ಭಾಳ ಇತ್ತಲ್ಲ ರೀ. ಆ ಮನೆ ಕೆಲಸ, ಮನೆ ಒರ್ಸೋದು ಮತ್ತು ಲಕ್ಷ್ಮಿ ಕುಂದರ್ಸೋದು, ಅದಕ್ಕಾಗಿ ಹೂವು ಕಡ್ದು ಇಟ್ಟಿದ್ರು ನನಗೆ ಪೋಣ್ಸೋದಾಗಿದ್ದಿಲ್ಲ ದಂಡಿ. ಇನ್ನು ಅದಿಷ್ಟು ಬೇಳೆ ಸಾರು ಪಣ್ಣೆ ಹೊಡಿಬೇಕು ರೀ. ಹೊಡೆದು ಮತ್ತು ಇನ್ನು ಚಪಾತಿ ಮಾಡಬೇಕು. ಹಿಟ್ಟಂತೂ ಇನ್ನೂ ನಾದಿಟ್ಟಿಲ್ಲ, ಹಿಟ್ಟು ನಾದಿಡಬೇಕು. ನಮ್ಮ ಗೌಡುಗಳಿಗೆ ಭೀ ಶಾಲೆಗೆ ಲೇಟ್ ಆಗ್ಲತ್ತದ ರೀ. ಟೈಮ್ ಈಗ 8:30 ಆಗ್ಲತ್ತದ. ನಮ್ಮ ಜಟು ಅಂತೂ 9 ಆಯ್ತು ಅಂದ್ರಂತೂ ಒಟ್ಟು ನಿಂದ್ರಂಗಿಲ್ಲ ರೀ. ಹೋಗ್ತೀನಿ ಹೋಗ್ತೀನಿ, ಟಿಫನ್ ಕೊಡು ಟಿಫನ್ ಕೊಡು ಅಂತಾನೆ. ಅವ ಊಟ ಮಾಡ್ಲಿಕ್ಕೆ ಕರೆಕ್ಟ್ ಐತ್ರಿ, ಮೊದಲು ಟಿಫನ್ ತೊಗೊಂಡು ಹೋಗ್ಬೇಕು ಅಂದ್ರೆ ಸಮಾಧಾನ ಅವನಿಗೆ. ಅದಕ್ಕೆ ಫಸ್ಟ್ ಒಂದಿಷ್ಟು ಬ್ಯಾಳೆ ಹಾಕಿಟ್ಟಿದ್ನಲ್ಲ ರೀ, ಅದಕ್ಕೆ ಈಗ ಪಣೆ ಹೊಡ್ಲತ್ತಿದ. ಬ್ಯಾಳಿನ ಆ ಬೇರೆ ಬೊಗಣೆಗ ಕುದಿಸಿಟ್ಟಿದ್ರು ನಾನು. ಈಗೆಲ್ಲಿ ಮತ್ತು ಅದು ಎಲ್ಲ ತೆಗೆದು ಮತ್ತು ಅದ್ರಾಗೆಲ್ಲ ಪಣೆ ಕೊಡೋದು ಅಂತ ಹೇಳಿ ಕೇಸಿಂದ ನಾನು ಬೇರೆದೊಂದು ಸಣ್ಣ ಬೊಗಣೆಗೆ ಪಲ್ಯ ಅಂದ್ರೆ ಸಾಂಬಾರು ಪಾಣೆ ಹೊಡ್ಲತ್ತಿದ. ಬೆಳ್ಳುಳ್ಳಿ ಅದೆಲ್ಲ ಹಾಕಿ ಪಣ್ಣೆ ಹೊಡೆದು ಮತ್ತು ಅದ್ರಾಗ ಬರಕ್ದಾರ ಐತೆ ಅಂತ ಹೇಳಿ ಕೇಸಿಂದ ಅದಕ್ಕೆ ಅದ್ರಾಗ ಪಣೆ ಕೊಟ್ಟು ಕೇಸಿಂದ ಇದೇ ಬ್ಯಾಳೆ ಮುಗುಚಿಟ್ಟಿ ಬ್ಯಾಳ್ಯಾಗ ಒಗ್ಗರಣೆ ಹಾಕಿ ಬಿಡ್ಲತ್ತಿದ್ರಿ. ಅದೂ ಇತ್ತು ಇದೇ ಥರನೇ ಪಣೆ ಹೊಡೆದಪ್ಲೇನೆ ಆಗಿರ್ತದೆ. ಒಂದು ಸ್ವಲ್ಪ ಒಲೆ ಎಲ್ಲ ಹಸಿ ಆಗಿಬಿಟ್ಟಿವ್ರಿ ಸಾರಿಸ್ಬೇಕಾದ್ರೆ, ಅದಕ್ಕೆ ಹತ್ತಲಾಗಿತ್ತು ಜಾಸ್ತಿ ರೀ. ಇನ್ನು ದಂಡಿ ಅಂತೂ ಕಟ್ಟೀನಿ ರೀ. ದಂಡಿ ಪೊಣ್ಸೋದಂತ ಆಗಿತ್ತು, ಅದಕ್ಕೆ ದಂಡಿ ಕಟ್ಬಿಟ್ಟಿದ್ದ.
ಲಕ್ಷ್ಮೀ ಪೂಜೆ ಅಂತೂ ಈಗ ಪೂರ ಕಂಪ್ಲೀಟ್ ಆಯ್ತು ರೀ. ನಾನು ಕುಂಕುಮ ಹಚ್ಬೇಕಾದ್ರೆ ಒಂದು ಸ್ವಲ್ಪ ಗುಂಡು ಹಚ್ಬೇಕಂತೇಳಿ ಹಚ್ಚಕ್ಕೆ ಹೋಗಿದ್ರಿ. ಅದು ಆ ಥರ ಪೂರ ಒಂದು ಸ್ವಲ್ಪ ಲಕ್ಷ್ಮಿ ಮುಖಕ್ಕೆಲ್ಲ ಹತ್ಬಿಟ್ಟಿತ್ತು. ಇನ್ನು ಒರೆಸ್ಬೇಕಾದ್ರಂತೂ ಹೋಲಿಲ್ಲದ ಕುಂದರ್ಸ್ಬಿಟ್ಟು ನಾನು ಲಕ್ಷ್ಮಿ ಅಂತ ಹೇಳ್ಕೇಸಿಂದ ಬಿಟ್ಟ. ಇವತ್ತಿನ ಪೂಜೆ ಅಂತೂ ಸಿಂಪಲ್ಲಾಗಿ ಇಷ್ಟೇ ರೀ. ನಾನು ಡೈಲಿ 4 ವಾರ ಸಿಂಪಲ್ಲಾಗಿ ಇಷ್ಟೇ ಪೂಜೆ ಮಾಡ್ತೀನಿ, ಗ್ರ್ಯಾಂಡಾಗಿ ಏನೂ ಮಾಡಂಗಿಲ್ಲ ರೀ. ಇಷ್ಟೇ ನನಗೆ ಎಷ್ಟಾಗಿರ್ತದೋ ಅಷ್ಟೇ ಪೂಜೆ ಮಾಡ್ತೀನಿ. ಇನ್ನು ಲಕ್ಷ್ಮೀ ಪೂಜೆ ಅಂತೂ ಎಲ್ಲ ಆಯ್ತು ರೀ. ಇಲ್ಲಿ ಒಂದು ಸ್ವಲ್ಪ ವಿಡಿಯೋ ಅಂತೂ ಕ್ಲಿಯರ್ ಬರಂಗಿಲ್ಲ ರೀ. ಇದು ಜಗಲಿ ಕೊಲೆಗ ಒಂದು ಸ್ವಲ್ಪ ಅಂದ್ರೆ ಈ ರೂಮ್ದಾಗಂತೂ ಒಂದು ಸ್ವಲ್ಪ ಲೈಟ್ ಜಾಸ್ತಿ ಕಡಕ್ ಭೀ ಇಲ್ಲ, ಅದ್ರಾಗ ಬೇರೆ ಒಂದು ಸ್ವಲ್ಪ ಕತ್ತಲು ಕತ್ತಲು ಬಂದಿರ್ತದಲ್ಲ ರೀ. ಹಾಗಾಗಿ ವಿಡಿಯೋ ಜಾಸ್ತಿ ಕ್ಲಿಯರ್ ಬರಂಗಿಲ್ಲ. ಇಷ್ಟೇ ಸಿಂಪಲ್ಲಾಗಿ ಪೂಜೆ ಮುಗೀತ್ರಿ ಈಗ.
ರೆಡಿ ಸಾಲಿಗೆ ಹೊಲಕ್ಕ ರಿಬ್ಬನ್ ಹಾಕೊಂಡು ನಿಂತಾಳ. ನಾನು ಇಷ್ಟ ಹಿಟ್ಟು ನಾದಿಟ್ಟೀನಿ, ಇಷ್ಟ ಚಾಕ್ ಇಟ್ಟಿದ್ದೆ ಈ ಕಡೆ. ಇಲ್ಲಂತೂ ಹುಂಚಿ ಪಲ್ಯ ಸಾರು ಪಾಣೆ ಕೊಟ್ಟೀನಿ ರೀ. ಲಕ್ಷ್ಮೀ ಪೂಜೆ ಅಂತ ಎಲ್ಲ ಆಯಿತು. ಈಗ ಇದಿಷ್ಟು ಬಡಬಡ ಅಂತ ಚಪಾತಿ ಮಾಡಬೇಕು, ಯಾಕಂದ್ರೆ ಲೇಟ್ ಆದ್ರಂತೂ ಹುಡುಗರ ಸಾಲಿಗೆ ಹೋಗ್ತಾರಲ್ರಿ, ಗಡಬಡಿ ಭಾಳ ಆಗ್ತದ. ಶುಕ್ರವಾರಕ್ಕಮ್ಮ ಪೂಜೆ ಬೇರೆ, ಮನೇನ ಕೆಲಸ, ಹುಡುಗರು ದೌಡ್ ಸಾಲಿಗೆ ಹೋಗ್ತಾರ. ಅದಕ್ಕಾಗಿ ಈ ಕಡೆ ಪೂಜೆ ಮಾಡ್ಕೊತ ಈ ಕಡೆ ಅಡ್ಗೆನೂ ಹಂಗೆ ಮಾಡ್ಬೇಕ್ರಿ.
ಹಾಯ್ ಮಮ್ಮಿ, ಎಲ್ಲ ಇದಾಕೆಲ್ಲ.
ನಮ್ಮ ಗೌಡು ಜಟ್ಟು ಚೆನ್ನು ಅಂತೂ ಊಟ ಮಾಡತ್ತಾರೆ ರೀ, ಒಂದೇ ಗಂಗಳದಾಗ ಉಳ್ಳಾಗತ್ತಾರ. ಈ ವಿಡಿಯೋ ಅಂತೂ ಇವತ್ತಿಗೆ ನಾನು ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ.